Bhavasinchana ವಾಹಿನಿಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇಲ್ಲಿ ಅನೇಕ ಅಪರೂಪದ ವಿಚಾರಗಳ ಕುರಿತು ತಿಳಿದುಕೊಳ್ಳಲು, ತಿಳಿಸಲು ಪ್ರಯತ್ನಿಸಲಾಗುವುದು. ಜ್ಞಾನಾಭಿಮಾನಿಗಳು ಬನ್ನಿ, ಸೇರಿಕೊಳ್ಳಿ, ನಮ್ಮೊಂದಿಗೆ ಜ್ಞಾನವನ್ನು ಹಂಚಿಕೊಳ್ಳಿ, ತಿಳಿದುಕೊಳ್ಳಿ. ಈ ದಿನ ವೀರಗಲ್ಲುಗಳು ಎಂಬ ವಿಷಯವಾಗಿ ವಿಚಾರಮಂಥನ ಮಾಡೋಣವೇ? ಬನ್ನಿ ಹಾಗಾದರೆ ಇನ್ನೇಕೆ ತಡ. ವೀರಗಲ್ಲುಗಳು. ವೀರಗಲ್ಲುಗಳು ಕರ್ನಾಟಕದ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಪರಂಪರೆಯ ಅವಿಭಾಜ್ಯ ಅಂಗವಾಗಿವೆ. ಇವು ಕೇವಲ ಕಲ್ಲಿನ ಶಿಲ್ಪಗಳಲ್ಲ, ಬದಲಿಗೆ ಒಂದು ಕಾಲಘಟ್ಟದ ಶೌರ್ಯ, ತ್ಯಾಗ ಮತ್ತು ಗೌರವದ ಸಂಕೇತಗಳಾಗಿವೆ. ವೀರಗಲ್ಲುಗಳು ಸಾಮಾನ್ಯವಾಗಿ ಯುದ್ಧದಲ್ಲಿ ಹತರಾದ ವೀರರ ಸ್ಮರಣೆಗಾಗಿ ಅಥವಾ ಸಮಾಜಕ್ಕೆ ಗಣನೀಯ ಕೊಡುಗೆ ನೀಡಿದವರ ಗೌರವಾರ್ಥವಾಗಿ ನಿರ್ಮಿಸಲಾದ ಸ್ಮಾರಕಗಳಾಗಿವೆ. ಐತಿಹಾಸಿಕ ಹಿನ್ನೆಲೆ. ವೀರಗಲ್ಲುಗಳು ಕರ್ನಾಟಕದಲ್ಲಿ ವಿಶೇಷವಾಗಿ ಚಾಲುಕ್ಯ, ರಾಷ್ಟ್ರಕೂಟ, ಹೊಯ್ಸಳ ಮತ್ತು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಸುಮಾರು ಆರನೇ ಶತಮಾನದಿಂದ ಹದಿನಾರನೇ ಶತಮಾನದವರೆಗೆ ಪ್ರಾಮುಖ್ಯತೆಯನ್ನು ಪಡೆದವು. ಈ ಶಿಲಾಸ್ಮಾರಕಗಳು ಯುದ್ಧದಲ್ಲಿ ವೀರಮರಣವನ್ನಪ್ಪಿದ ಯೋಧರಿಗೆ, ಗ್ರಾಮವನ್ನು ರಕ್ಷಿಸಿದವರಿಗೆ ಅಥವಾ ಸತಿಯಾಗಿ ತಮ್ಮ ಪತಿಯ ಜೊತೆಗೆ ಸಹಗಮನ ಮಾಡಿದ ಮಹಿಳೆಯರಿಗೆ ಸಮರ್ಪಿತವಾಗಿದ್ದವು. ಇವುಗಳನ್ನು ಗ್ರಾಮದ ಒಡಲಾಳದಲ್ಲಿ, ದೇವಸ್ಥಾನದ ಆವರಣದಲ್ಲಿ ಅಥವಾ ಯುದ್ಧ ಕಾಳಗ ನಡೆದ ಸ್ಥಳದಲ್ಲಿ ಸ್ಥಾಪಿಸಲಾಗುತ್ತಿತ್ತು. ವೀರಗಲ್ಲುಗಳ ಮೇಲೆ ಕೆತ್ತಲಾದ ಶಿಲ್ಪಗಳು ಮತ್ತು ಶಾಸನಗಳು ಆ ಕಾಲದ ಇತಿಹಾಸ, ಸಂಸ್ಕೃತಿ ಮತ್ತು ಸಾಮಾಜಿಕ ರೀತಿನೀತಿಗಳ ಬಗ್ಗೆ ಮಾಹಿತಿಯನ್ನು ಒದಗಿಸುತ್ತವೆ. ಈ ಶಾಸನಗಳು ಸ್ಥಳೀಯ ಭಾಷೆಯಾದ ಕನ್ನಡದಲ್ಲಿ ಅಥವಾ ಸಂಸ್ಕೃತದಲ್ಲಿ ಇದ್ದು, ವೀರರ ಶೌರ್ಯಗಾಥೆ, ಯುದ್ಧದ ವಿವರ ಮತ್ತು ರಾಜವಂಶದ ಕುರಿತಾದ ಮಾಹಿತಿಯನ್ನು ಒಳಗೊಂಡಿರುತ್ತವೆ. ಭಾರತದಲ್ಲಿ ಅತ್ಯಂತ ಎತ್ತರವಾದ ವೀರಗಲ್ಲು ಕರ್ನಾಟಕದಲ್ಲಿದೆ. ಗದಗಿನ ಬೆಟಗೇರಿಯ ಮಲ್ಲರಾಯನಕಟ್ಟೆಯಲ್ಲಿರುವ ಈ ವೀರಗಲ್ಲು ತನ್ನ ಗಾತ್ರದಿಂದಾಗಿ ಗಮನ ಸೆಳೆಯುತ್ತದೆ. ಈ ವೀರಗಲ್ಲಿನ ಎತ್ತರ ಸುಮಾರು ಹನ್ನೆರಡು ಅಡಿ ಮೂರು ಪಾಯಿಂಟ್ ಆರು ಮೀಟರ್ಗಳು ಎಂದು ದಾಖಲಿಸಲಾಗಿದೆ. ಇದು ಭಾರತದಲ್ಲಿ ಕಂಡುಬರುವ ಇತರ ವೀರಗಲ್ಲುಗಳಿಗಿಂತ ಗಾತ್ರದಲ್ಲಿ ದೊಡ್ಡದಾಗಿದೆ. ಈ ಶಿಲಾ ಸ್ಮಾರಕವನ್ನು ಒಂದನೇ ಕಲ್ಲಿನಿಂದ ಕೆತ್ತಲಾಗಿದ್ದು, ಇದರ ರಚನೆಯು ಆ ಕಾಲದ ಕುಶಲಕರ್ಮಿಗಳ ಕೌಶಲ್ಯವನ್ನು ಪ್ರತಿಬಿಂಬಿಸುತ್ತದೆ. ಈ ವೀರಗಲ್ಲಿನ ಮೇಲೆ ಕೆತ್ತನೆಗಳು, ಶಾಸನಗಳು ಅಥವಾ ಚಿತ್ರಾತ್ಮಕ ವಿನ್ಯಾಸಗಳು ಇದ್ದರೂ ಇದರ ಬಗ್ಗೆ ಸ್ಪಷ್ಟ ದಾಖಲೆಗಳು ಸೀಮಿತವಾಗಿವೆ. ಆದರೆ ಇದರ ಗಾತ್ರ ಮತ್ತು ರಚನೆಯೇ ಇದನ್ನು ವಿಶಿಷ್ಟವಾಗಿಸುತ್ತದೆ. ನಾವು ನೀಡುತ್ತಿರುವ ವಿಷಯಗಳು ನಿಮಗೆ ಇಷ್ಟವಾಯಿತೆ? ಹಾಗಾದರೆ ಈ ಕೂಡಲೇ ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಾವು ಮಾಡುವ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ಮೊದಲೇ ನೀವು ಪಡೆಯಬಹುದು. ಸಾಂಸ್ಕೃತಿಕ ಮಹತ್ವ. ವೀರಗಲ್ಲುಗಳು ಕೇವಲ ಸ್ಮಾರಕಗಳಲ್ಲದೆ ಕನ್ನಡಿಗರ ಗೌರವ ಮತ್ತು ಶೌರ್ಯದ ಮೌಲ್ಯಗಳನ್ನು ಪ್ರತಿಬಿಂಬಿಸುತ್ತವೆ. ಇವು ಆ ಕಾಲದ ಜನರ ಧೈರ್ಯ, ತ್ಯಾಗ ಮತ್ತು ಸಮುದಾಯದ ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿದ ಮನೋಭಾವವನ್ನು ತೋರಿಸುತ್ತವೆ.
ವೀರಗಲ್ಲುಗಳ ಮೇಲಿನ ಕೆತ್ತನೆಗಳು ಸಾಮಾನ್ಯವಾಗಿ ಯೋಧನನ್ನು ಯುದ್ಧದ ಭಂಗಿಯಲ್ಲಿ ಕುದುರೆಯ ಮೇಲೆ ಅಥವಾ ಸ್ವರ್ಗಕ್ಕೆ ಆರೋಹಣಗೊಳ್ಳುತ್ತಿರುವ ದೃಶ್ಯವನ್ನು ಚಿತ್ರಿಸುತ್ತವೆ. ಕೆಲವೊಮ್ಮೆ ಈ ಶಿಲ್ಪಗಳು ಅಪ್ಸರೆಯರಿಂದ ಸ್ವಾಗತಿಸಲ್ಪಡುವ ದೃಶ್ಯವನ್ನು ಸಹ ಒಳಗೊಂಡಿರುತ್ತವೆ. ಇದು ವೀರನ ಸ್ವರ್ಗಾರೋಹಣದ ಸಂಕೇತವಾಗಿದೆ. ವೀರಗಲ್ಲುಗಳು ಸಮಾಜದಲ್ಲಿ ಗೌರವ ಮತ್ತು ಧರ್ಮದ ಪಾಲನೆಯನ್ನು ಒತ್ತಿ ಹೇಳುತ್ತವೆ. ಉದಾಹರಣೆಗೆ, ಕೆಲವು ವೀರಗಲ್ಲುಗಳು ಸತಿಯಾಗಿ ಸಹಗಮನ ಮಾಡಿದ ಮಹಿಳೆಯರಿಗೆ ಸಂಬಂಧಿಸಿದ್ದು, ಆ ಕಾಲದ ಸಾಮಾಜಿಕ ಮತ್ತು ಧಾರ್ಮಿಕ ಆಚರಣೆಗಳನ್ನು ಪ್ರತಿಬಿಂಬಿಸುತ್ತವೆ. ಆದರೆ ಇಂದಿನ ದೃಷ್ಟಿಕೋನದಿಂದ ಇಂತಹ ಆಚರಣೆಗಳನ್ನು ವಿಮರ್ಶಾತ್ಮಕವಾಗಿ ನೋಡಲಾಗುತ್ತದೆ. ಏನೇ ಆಗಲಿ, ಇವುಗಳ ಮೌಲ್ಯ ಬೆಲೆ ಕಟ್ಟಲಾಗದು. ಈ ವೀರಗಲ್ಲುಗಳು ನಮ್ಮ ಸಂಸ್ಕೃತಿ, ಆಚಾರ, ವಿಚಾರಗಳನ್ನು ಹಿಂದಿನ ತಲೆಮಾರಿನಿಂದ ಮುಂದಿನ ಪೀಳಿಗೆಗೆ ತಲುಪಿಸುವ ಒಂದು ಸಾಂಸ್ಕೃತಿಕ ರಾಯಭಾರಿ ಎಂದೇ ಹೇಳಬಹುದು. ಕಲಾತ್ಮಕ ಮೌಲ್ಯ. ವೀರಗಲ್ಲುಗಳು ಕರ್ನಾಟಕದ ಶಿಲ್ಪಕಲೆಯ ಉತ್ಕೃಷ್ಟ ಉದಾಹರಣೆಗಳಾಗಿವೆ. ಇವುಗಳ ಮೇಲಿನ ಕೆತ್ತನೆಗಳು ಆ ಕಾಲದ ಕಲಾತ್ಮಕ ಸಂವೇದನೆ, ಕೌಶಲ್ಯ ಮತ್ತು ಸೌಂದರ್ಯದ ಒಳನೋಟವನ್ನು ನೀಡುತ್ತವೆ. ಸಾಮಾನ್ಯವಾಗಿ ಈ ಶಿಲ್ಪಗಳು ಯುದ್ಧದ ದೃಶ್ಯಗಳು, ದೇವತೆಗಳ ಚಿತ್ರಣ ಮತ್ತು ವೀರರ ಶೌರ್ಯಗಾಥೆಯನ್ನು ಒಳಗೊಂಡಿರುತ್ತವೆ. ಕೆಲವು ವೀರಗಲ್ಲುಗಳು ದೇವಾಲಯದ ಶಿಲ್ಪಕಲೆಯಷ್ಟೇ ಸಂಕೀರ್ಣವಾಗಿರುತ್ತವೆ. ಇದು ಆ ಕಾಲದ ಕುಶಲಕರ್ಮಿಗಳ ಕೌಶಲ್ಯವನ್ನು ತೋರಿಸುತ್ತದೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಮಹತ್ವ. ವೀರಗಲ್ಲುಗಳು ಇತಿಹಾಸದ ಜೀವಂತ ದಾಖಲೆಗಳಾಗಿವೆ. ಇವು ಆ ಕಾಲದ ರಾಜಕೀಯ, ಸಾಮಾಜಿಕ ಮತ್ತು ಧಾರ್ಮಿಕ ಜೀವನದ ಬಗ್ಗೆ ಮಾಹಿತಿಯನ್ನು ಒದಗಿಸುತ್ತವೆ. ಶಾಸನಗಳು ಆ ಕಾಲದ ಭಾಷೆ, ಲಿಪಿ ಮತ್ತು ಸಾಹಿತ್ಯದ ಅಧ್ಯಯನಕ್ಕೆ ಸಹಾಯಕವಾಗಿವೆ. ಇಂದು ಇವು ಐತಿಹಾಸಿಕ ಸಂಶೋಧನೆಗೆ ಮತ್ತು ಪುರಾತತ್ವ ಶಾಸ್ತ್ರಕ್ಕೆ ಮಹತ್ವದ ಮೂಲಗಳಾಗಿವೆ. ವಿದ್ಯಾರ್ಥಿಗಳಿಗೆ ಮತ್ತು ಸಂಶೋಧಕರಿಗೆ ವೀರಗಲ್ಲುಗಳು ಕರ್ನಾಟಕದ ಇತಿಹಾಸವನ್ನು ಅರ್ಥಮಾಡಿಕೊಳ್ಳಲು ಒಂದು ಐತಿಹಾಸಿಕ ಅಮೂಲ್ಯ ಆಕರಗಳಾಗಿವೆ. ಇವು ಆ ಕಾಲದ ಸಮಾಜದ ಆದರ್ಶಗಳು, ಧೈರ್ಯ ಮತ್ತು ಸಮುದಾಯದ ಒಗ್ಗಟ್ಟನ್ನು ವಿವರಿಸುತ್ತವೆ. ಇದರ ಜೊತೆಗೆ ಈ ಸ್ಮಾರಕಗಳು ಇಂದಿನ ಯುವಜನರಿಗೆ ತಮ್ಮ ಪರಂಪರೆಯ ಬಗ್ಗೆ ಹೆಮ್ಮೆಯನ್ನು ತುಂಬುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಸಂರಕ್ಷಣೆಯ ಸವಾಲುಗಳು. ಇಂದು ಅನೇಕ ವೀರಗಲ್ಲುಗಳು ಉಪೇಕ್ಷೆಗೊಳಗಾಗಿವೆ. ನಗರೀಕರಣ, ಜನಸಂಖ್ಯೆಯ ಒತ್ತಡ ಮತ್ತು ಅರಿವಿನ ಕೊರತೆಯಿಂದಾಗಿ ಇವುಗಳ ಸಂರಕ್ಷಣೆ ಸವಾಲಿನ ಸಂಗತಿಯಾಗಿದೆ. ಕೆಲವು ವೀರಗಲ್ಲುಗಳು ಶಿಥಿಲಗೊಂಡಿವೆ. ಈ ಸ್ಮಾರಕಗಳನ್ನು ರಕ್ಷಿಸಲು ಸರ್ಕಾರ, ಪುರಾತತ್ವ ಇಲಾಖೆ ಮತ್ತು ಸ್ಥಳೀಯ ಸಮುದಾಯಗಳು ಒಗ್ಗೂಡಿ ಕೆಲಸ ಮಾಡಬೇಕಾಗಿದೆ. ಜನರಲ್ಲಿ ಜಾಗೃತಿಯನ್ನು ಮೂಡಿಸುವುದು ಮತ್ತು ಈ ವೀರಗಲ್ಲುಗಳನ್ನು ಪರಂಪರೆಯ ಸ್ಥಳಗಳಾಗಿ ಗುರುತಿಸುವುದು ಇದಕ್ಕೆ ಪೂರಕವಾಗಿದೆ. ವೀರಗಲ್ಲುಗಳು ಕರ್ನಾಟಕದ ಇತಿಹಾಸ ಮತ್ತು ಸಂಸ್ಕೃತಿಯ ಒಂದು ಅಮೂಲ್ಯ ಆಸ್ತಿಯಾಗಿವೆ. ಇವು ಕೇವಲ ಕಲ್ಲಿನ ರಚನೆಗಳಲ್ಲ, ಬದಲಿಗೆ ಒಂದು ಕಾಲದ ಶೌರ್ಯ, ತ್ಯಾಗ ಮತ್ತು ಕಲಾತ್ಮಕತೆಯ ಸಂಕೇತಗಳಾಗಿವೆ. ಇವುಗಳ ಸಂರಕ್ಷಣೆ ಮತ್ತು ಅಧ್ಯಯನವು ಭವಿಷ್ಯದ ಪೀಳಿಗೆಗೆ ನಮ್ಮ ಪರಂಪರೆಯನ್ನು ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ವೀರಗಲ್ಲುಗಳ ಮಹತ್ವವನ್ನು ಅರಿತು ಇವುಗಳನ್ನು ಗೌರವಿಸುವ ಮತ್ತು ರಕ್ಷಿಸುವ ಜವಾಬ್ದಾರಿಯನ್ನು ನಾವೆಲ್ಲರೂ ಹೊಂದಿದ್ದೇವೆ. ಹಾಗಾದರೆ ಬನ್ನಿ, ನಾವೆಲ್ಲರೂ ನಮ್ಮ ಪರಂಪರೆಯನ್ನು ಉಳಿಸುವ ಸತ್ಪ್ರಜೆಗಳಾಗೋಣ.